ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಾನು ಈರುಳ್ಳಿ ರೈತರಿಗೆ ಒಂದು ಉಪಯುಕ್ತವಾದ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನೀವು ಗಮನಿಸ್ತಿರೋ ಹಾಗೆ 4/9/2024ರಂದು ಈರುಳ್ಳಿ ಯಾವ ಬೆಲೆಗೆ ಚಿತ್ರದುರ್ಗ ರೈತಂದು ಸೇಲ್ ಆಗಿದೆ ಅನ್ನೋದು ಗಮನಿಸಿ. ಅಲ್ಲಿ ಟೋಟಲು 95 ಬ್ಯಾಗ್ ತಂದಿದ್ದಾನೆ ರೈತ. ಫಸ್ಟ್ನೇ ಐಟಮು 42 ಚೀಲ 2630 ಕೆಜಿ ಆಗಿದೆ. ರೇಟು 2000 ರೂಪಾಯಿ ಆಗಿದೆ. ಟೋಟಲ್ ಅಮೌಂಟು 1,05,200 ರೂಪಾಯಿ ಆಗಿದೆ ಸ್ನೇಹಿತರೆ. ಅದೇ ರೀತಿ 36 ಚೀಲ ಎರಡನೇ ಐಟಮು 2277 ಕೆಜಿ ಬಂದಿದೆ ನೋಡಿ. ಅದೇ ರೀತಿ 1800 ರೂಪಾಯಿ ರೇಟ್ ಆಗಿದೆ. 81,972 ರೂಪಾಯಿ ಟೋಟಲ್ ಆಗಿದೆ. ಅದೇ ರೀತಿ 11 ಬ್ಯಾಗುಗಳು ಮೂರನೇ ಐಟಮು 711 ಕೆಜಿ ಆಗಿದೆ. 1250 ರೂಪಾಯಿ ಬೆಲೆಗೆ ಆಗಿದೆ. 17,775 ರೂಪಾಯಿ ಆಗಿದೆ. ಅದೇ ರೀತಿ ನಾಲ್ಕನೇ ಐಟಮ್ ಒಂದು ಚೀಲ 46 ಕೆಜಿ ಬಂದಿದೆ. 550 ರೂಪಾಯಿ ರೇಟ್ ಆಗಿದೆ. 506 ರೂಪಾಯಿ ಟೋಟಲ್ ಆಗಿದೆ. ಅದೇ ರೀತಿ 5 ಚೀಲ ಐದನೇ ಐಟಮು 297 ಕೆಜಿ 400 ರೂಪಾಯಿ ಬೆಲೆಗೆ ಹೋಗಿದೆ. ಅದೇ ರೀತಿ 2376 ರೂಪಾಯಿ ಆಗಿದೆ. ಟೋಟಲ್ ಅಮೌಂಟು 2,07,829 ರೂಪಾಯಿ ಅಮೌಂಟ್ ಆಗಿದೆ. ಖರ್ಚು, ಹಮಾಲಿ, ಬಾಡಿಗೆ ಎಲ್ಲ ತೆಗೆದ್ಬಿಟ್ಟು 1,97,600 ರೂಪಾಯಿ ರೈತನಿಗೆ ಬಂದಿದೆ ಟೋಟಲ್ 95 ಪ್ಯಾಕೆಟ್ಗೆ. ಯಾಕೆ ಇದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಂದರೆ, ಇವತ್ತಿನ ಅಪ್ಡೇಟ್ ಜೊತೆಗೆ ನೀವು ಈರುಳ್ಳಿಯನ್ನು ಅಚ್ಚುಕಟ್ಟಾಗಿ ಆರೈಕೆಯನ್ನು ಖಂಡಿತವಾಗಿಯೂ ಮಾಡ್ಕೊಳ್ಳಿ. ಯಾಕೆ ಅಂದರೆ ಒಂದೂವರೆ ತಿಂಗಳಿಂದ ನೀವು 3 ತಿಂಗಳವರೆಗೂ ಪೈರನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀರ ಅನ್ನೋದ್ರ ಮೇಲೆ ನೀವು 60 ಭಾಗ ಗೆದ್ದಂಗೆ. ಅಲ್ಲಿಂದ ಅತ್ಲಾಗೆ ಅದನ್ನು ಕಿತ್ಬಿಟ್ಟು ಪ್ಯಾಕೆಟ್ಗೆ ಹಾಕಿ ಯಾವ ರೀತಿ ಕರಪಡಿ ಮಾಡಿ ಮಾರುಕಟ್ಟೆಗೆ ಅದನ್ನು ಮಾರ್ಕೆಟಿಂಗ್ ಮಾಡ್ತೀರ ಅನ್ನೋದು 40% ಉಳಿದಿರುತ್ತೆ. ನೀವು ಯಾವುದೇ ಕಾರಣಕ್ಕೂ ಯಾವುದೇ ರೋಗ ಬೀಳದೆ ಇರೋ ರೀತಿ ನೋಡ್ಕೊಳ್ಳಿ. ಅಚ್ಚುಕಟ್ಟಾಗಿ ನೀರನ್ನು ಮೇಂಟೈನ್ ಮಾಡಿ, ಅಚ್ಚುಕಟ್ಟಾಗಿ ಔಷಧಿಯನ್ನು ಮೇಂಟೈನ್ ಮಾಡಿ, ಯಾವುದೇ ರೀತಿಯ ಕಳೆಗಳನ್ನು ಬಿಟ್ಕೋಬೇಡಿ. ಮುಂದಿನ ದಿನಗಳಲ್ಲಿ ಇವತ್ತು ಏನು ರೇಟ್ ಆಗಿದೆಯೋ ಇದಕ್ಕಿಂತ ದುಪ್ಪಟ್ಟು ರೇಟ್ ಆಗುತ್ತೆ. ಇನ್ನೂ ಒಂದು ಕೆ ಜಿಗೆ 10 ರೂಪಾಯಿ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಈಗ 40 ರೂಪಾಯಿ ಕೆಜಿ ಆಗ್ತಾಯಿದೆ ಅಂದ್ಕೊಳ್ಳಿ ಮಾರ್ಕೆಟಲ್ಲಿ, ಮುಂದಿನ ದಿನಗಳಲ್ಲಿ 50 ರೂಪಾಯಿ ಆಗ್ಬೋದು, 60 ರೂಪಾಯಿ ಆಗ್ಬೋದು. ರೈತನಿಗೆ ಸಿಗ್ತಕ್ಕಂಥದ್ದು ನಾನು ಹೇಳ್ತಾ ಇರೋದು, ಮಾರ್ಕೆಟಲ್ಲಿ ಆಗ್ತಕ್ಕಂಥದ್ದನ್ನ. ಯಾಕೆ ಇಷ್ಟೆಲ್ಲ ನಾನು ನೀಟಾಗಿ ಹೇಳ್ತೀನಿ ಅಂದರೆ, ತುಂಬ ಬಂಡವಾಳ ಹಾಕಿರ್ತೀರ. ಇದು ಅವತ್ತಿಗೆ ಮಾಡಬೇಕಾದ ಕೆಲಸನ ಅವತ್ತೇ ಮಾಡಬೇಕು. ಇವತ್ತು ಕಳೆ ತೆಗಿಬೇಕಾ, ಇವತ್ತು ಕಳೆ ತೆಗಿಬೇಕು. ಇವತ್ತು ಔಷಧಿ ಹೊಡಿಬೇಕಾ, ಇವತ್ತು ಔಷಧಿ ಹೊಡಿಬೇಕು. ಇವತ್ತು ಗೊಬ್ಬರ ಹಾಕ್ಬೇಕಾ, ಇವತ್ತು ಗೊಬ್ಬರ ಹಾಕಬೇಕು. ಆಯಾ ದಿನಕ್ಕೆ ತಕ್ಕಂಗೆ ನೀವು ಕೆಲಸ ಮಾಡಬೇಕು. ಇದು 3 ತಿಂಗಳು ಬೆಳೆ ಆಗಿರೋದ್ರಿಂದ ನೀವು ಎಷ್ಟು ಶ್ರಮವಹಿಸಿ ಶ್ರದ್ಧೆಯಿಂದ ಕೆಲಸ ಮಾಡಿದರೂ ಇನ್ನೂ ಮುತುವರ್ಜಿ ಬೇಕಾಗುತ್ತೆ. ಸ್ವಲ್ಪ ಜವಾಬ್ದಾರಿಯಿಂದ ಹವಾಮಾನಕ್ಕೆ ತಕ್ಕಂಗೆ ನೀವು ನೀರುಳ್ಳಿಯನ್ನು ಮೇಂಟೈನ್ ಮಾಡಿದರೆ ಖಂಡಿತವಾಗಿಯೂ ಈ ವರ್ಷ ಅದ್ಭುತವಾದ ಬೆಳೆಯನ್ನು ತೆಗೆದ್ರೆ ಅದ್ಭುತವಾದ ಲಾಭವನ್ನು ಮಾಡುವುದು. ಈರುಳ್ಳಿ ರೈತರಿಗೆ ಇಷ್ಟೆಲ್ಲ ಅನುಕೂಲವಾದಂಥ ಮಾಹಿತಿಯನ್ನು ತಿಳಿಸಿದ್ದೀನಿ.
ಇದೇ ರೀತಿಯ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಮಿತ್ರರೇ.